ರಾಜ್ಯ ಬಿಜೆಪಿಯ ವಿರುದ್ಧ sriramulu ರೆಬಲ್ ಆಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಾಮುಲು ಪರವಾಗಿ ಅಭಿಯಾನ ನಡೀತಾ ಇದೆ. ರಾಜ್ಯ ಬಿಜೆಪಿಯ ವಿರುದ್ಧ ಮಾಜಿ ಸಚಿವ sriramulu ರೆಬಲ್ ಆಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಾಮುಲು ಪರವಾಗಿ ಅಭಿಯಾನ ನಡೀತಾ ಇದೆ. ರಾಮುಲುಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ನಡೀತಾ ಇರೋ ಕ್ಯಾಂಪೇನ್ ಇದು. ಸಾಮಾಜಿಕ ಜಾಲತಾಣದಲ್ಲಿ sriramulu ಅಭಿಮಾನಿಗಳು ಪೋಸ್ಟ್ ಹಾಕಿದ್ದಾರೆ. ನೂರ ಅರವತ್ಮೂರು ಕ್ಷೇತ್ರಗಳಲ್ಲಿ ರಾಮುಲು ಪಕ್ಷಕ್ಕಾಗಿ ಕೆಲಸ ಮಾಡಿದ್ದಾರೆ. ರಾಮುಲುಗೆ ಬಿಜೆಪಿ ಅಧ್ಯಕ್ಷ ಸ್ಥಾನ ನೀಡಬೇಕು ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಮುಂದಿನ ರಾಜ್ಯದ ಅಧ್ಯಕ್ಷರಾಗ್ಲೇಬೇಕು B Sriramulu. ಬಿಜೆಪಿ ಕರ್ನಾಟಕ ನೂರ ಅರವತ್ಮೂರು ಕ್ಷೇತ್ರದಲ್ಲಿ ಸುತ್ತಾಡಿ ಶಾಸಕರಾಗಲು ಶ್ರಮಿಸಿದಂತಹ sriramulu ಪರವಾಗಿ ಈಗ ಅವರ ಅಭಿಮಾನಿಗಳು ಅಭಿಯಾನವನ್ನ ಮಾಡ್ತಿದ್ದಾರೆ. ಇಲ್ಲದೆ ಹೋದರೆ ಎಸ್ ಟಿ ಸಮುದಾಯ ದೂರವಾಗುತ್ತೆ ಅಂತಲೂ ಕೂಡ ಎಚ್ಚರಿಕೆ ಇದು. ಆ ಎಚ್ಚರಿಕೆಯನ್ನು ಕೂಡ ಅಭಿಮಾನಿಗಳು ಈ ಅಭಿಯಾನದ ಮೂಲಕ ನೀಡ್ತಾ ಇದ್ದಾರೆ. ರಾಜ್ಯ ಬಿಜೆಪಿಯ ವಿರುದ್ಧ ಈಗ sriramulu ರೆಬಲ್ ಆಗಿದ್ದಾರೆ. ಮತ್ತೊಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ರಾಮುಲು ಪರವಾಗಿ ಅಭಿಯಾನ ಆಗ್ತಾ ಇದೆ. ರಾಮುಲುಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಕೆಲಸ ಮಾಡಿದವರಿಗೆ ಕಿಮ್ಮತ್ತಿಲ್ಲ, ದಲಿತ ಹಿಂದುಳಿದ ರಾಜಕಾರಣಿಗಳಿಗೆ ಕಿಮ್ಮತ್ತಿಲ್ಲ ಅನ್ನೋ ರೀತಿಯಲ್ಲಿ ರಾಮುಲು ಅಭಿಮಾ ಅಭಿಮಾನಿಗಳು ಪೋಸ್ಟ್ ಹಾಕಿದ್ದಾರೆ, ಅಭಿಯಾನವನ್ನ ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.